ಇಡೀ ಉಳ್ಳಾಗಡ್ಡಿ ತಿನ್ ತಗ ನೀ ಹಿಡ್ಕ.
ಆ ಮಗ ತಿತ್ತಿನ ಮಗನ.
ಏ ಮಗ, ನಿಂಗೆ ಯಾಕ? ನೀ ಸಿಂಗಲ್ ಇದೀನಿ, ಬೇಡ.
ಅಲ್ಲ, ನೀನ್ ನಾವು ಸುಳ್ಳೆ ಮಗನ.
ಏನೋ ಬುಸುಡಿ ಮಗನ.
ಇವರು ಉಳ್ಳಾಗಡ್ಡಿ, ಟಮಾಟೆ ಹಣ್ಣು, ಮೆಣಸಿನ್ಕಾಯಿ ಹೆಚ್ಚಿದ್ದಾರೆ. ಎಗ್ ರೈಸ್ ಮಾಡೋನು ಬರ್ರಿ.
ಎಗ್ ರೈಸ್ ಮಾಡ್ತಾ ಇದ್ದೀವಿ ನಾವು ಇವಾಗ.
ಈ ಥರ ಎಣ್ಣೆ ಕುದಿಯಕ್ಕಿಡಬೇಕು. ಕುದಿಯಕ್ಕಿಟ್ಟ ಮೇಲೆ ಸ್ವಲ್ಪ ಜೀರಿಗೆ, ಸಾಸ್ವೆ ಈ ಥರ ಹಾಕೋತಾ ಇರಬೇಕು ಹಂಗೆ. ಆಮೇಲೆ ಫಸ್ಟು ಮೆಣಸಿನ್ಕಾಯಿ ಹಾಕಬೇಕು. ಅಂದರೆ ಸ್ಮೆಲ್ ಮಸ್ತಾಗಿ ಬರುತ್ತೆ. ಮೆಣಸಿನ್ಕಾಯಿ ಹಾಕಬೇಕು. ಸ್ವಲ್ಪ ಅದು ಚಟಪಟ ಚಟಪಟ ಉರಿ ಆಗೋ ಥರ ನೋಡಬೇಕು ಈ ಥರ. ಈ ಥರ ಎಲ್ಲ ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಈ ಥರ ಎಲ್ಲ ಫ್ರೈ ಮಾಡ್ಕೊಂಡು ಆಮೇಲೆ ಈರುಳ್ಳಿ ಹಾಕಬೇಕು. ಹೆಚ್ಚಿಟ್ಕೊಂಡಿರೋ ಈರುಳ್ಳಿ ಹಾಕ್ಬೇಕು ಈ ಥರ.
ಇರು ಮಗ.
ಈರುಳ್ಳಿ ಸ್ವಲ್ಪ ಕೆಂಪಗಾಗೋ ತನಕ ಸ್ವಲ್ಪ ಕಾಯಿಸ್ಬೇಕು. ಈ ಥರ ಎಲ್ಲ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಈ ಥರ ಒಂದು ಸ್ವಲ್ಪ ಕೆಂಪಗಾಗೋ ತನಕ ನಾವು ಈ ಥರ ಬೇಯಿಸ್ಕೋಬೇಕು. ಬೇಯಿಸ್ಕೊಂಡು ಅದಾದಮೇಲೆ ಟಮಾಟೆ ಹೆಚ್ಚಿಟ್ಟಿರ್ತೀವಲ್ಲ, ಟಮಾಟೆ ಹಾಕ್ಕೋಬೇಕು. ನೋಡಿ, ಈ ಥರ ಎಲ್ಲ ಫುಲ್ಲಾಗಿ ಎಲ್ಲ ಮಿಕ್ಸಪ್ ಮಾಡ್ಕೋಬೇಕು. ಎಲ್ಲ ಚೆನ್ನಾಗಿ ಮಿಕ್ಸ್. ಆಮೇಲೆ ಸ್ವಲ್ಪ ಹುಳಿ ಆಗಬೇಕಲ್ಲ, ಹುಣಸೆ ಹಣ್ಣು ಹಾಕ್ತಾರೆ, ಆದರೆ ನಾವು ಸ್ವಲ್ಪ ಲಿಂಬೆ ಹಣ್ಣು ಹಾಕೋಣ. ಲಿಂಬೆ ಹಣ್ಣು ಹಾಕಿದರೆ ಇನ್ನೂ ಸ್ವಲ್ಪ ಟೇಸ್ಟ್ ಬರುತ್ತೆ. ಈ ಥರ ಎಲ್ಲ ಮಿಕ್ಸಪ್ ಮಾಡಿಕೊಂಡು ಈಗ ಮೊಟ್ಟೆ ಒಡೆದು ಹಾಕ್ಬಿಡೋಣ. ಈ ಥರ ಎಲ್ಲ ಮೊಟ್ಟೆ ಒಡೆದು ಹಾಕ್ಬಿಟ್ಟು ಅದನ್ನ ಹಂಗೆ ಒಡೆದಾಕ ತಕ್ಷಣವೇ ಕಲಿಸ್ಬಾರ್ದು. ಹಂಗೆ ಒಡೆದು ಸ್ವಲ್ಪ ಬೆನೆಯೋ ತನಕ ಬಿಡಬೇಕು. ಅಂದರೆ ತತ್ತೆ ಮೊಟ್ಟೆ ಪೀಸ್ ಎಲ್ಲ ಸಿಗುತ್ತೆ. ಊಟ ಮಾಡಬೇಕಾದ್ರೆ ಎಗ್ ರೈಸಲ್ಲಿ ಮೊಟ್ಟೆ ಪೀಸ್ ಎಲ್ಲ ಸಿಗುತ್ತೆ.
ಈ ಥರ ಹಂಗೆ ಅದು ಆದಮೇಲೆ ಹಂಗೆ ಬಿಡಬೇಕು. ಹಂಗೆ ಮೊಟ್ಟೆ ಒಡೆದ ತಕ್ಷಣವೇ ಹಂಗೆ ಕಲಿಸ್ಬಿಡ್ಬಾರ್ದು. ಈ ಥರ ಹಂಗೆ ಸ್ವಲ್ಪ ಡ್ರೈ ಆಗೋ ತನಕ ಬಿಟ್ಟರೆ, ಈ ಥರ ಬಿಡಬೇಕು. ಈ ಥರ ಬಿಟ್ಟ ಮೇಲೆ ಆಮೇಲೆ ನಾವು ಸ್ವಲ್ಪ ಮಿಕ್ಸಿಂಗ್ ಮಾಡಿಕೊಂಡ್ರು ಕೂಡ ಮೊಟ್ಟೆ ಪೀಸ್ ಪೀಸ್ ಥರ ಆಗಿರಬೇಕು. ಈ ಥರ ನೋಡಿ, ನಾವು ಬ್ಯಾಚುಲರ್ಸ್ ಅಲ್ಲ, ಹಂಗಾಗಿ ಸ್ವಲ್ಪ ಚಿಕ್ಕದಿದೆ ಪಡವಲ್ಗಿ, ಇಲ್ಲ ಅಂದಿದ್ರೆ ದೊಡ್ಡದು ಇದ್ಬಿಟ್ಟರೆ ಇನ್ನೂ ಚೆನ್ನಾಗಿ ಸಿಕ್ಕಿರೋದು. ನಮಗೇನೋ ಒಂದು ಮೂವರು ಇಬ್ಬರು ಮೂವರು ಇದ್ದೀವಿ, ನಡೆಯುತ್ತೆ. ಈ ಥರ ಮೊಟ್ಟೆ ಪೀಸ್ ಪೀಸಿಗೆ ಹಾಗೆ ನಾವು ಮಿಕ್ಸಪ್ ಮಾಡಿ ಇಟ್ಟಿರಬೇಕು.
ಹ್ಞೂ ಹ್ಞೂ ಬಂದ್ ಮಾಡು. ಚಲೋ ಮಾಡಿ.
ಆಮೇಲೆ ಸ್ವಲ್ಪ ಉಪ್ಪು ಹಾಕಿ ಮಸಾಲ ಹಾಕಬೇಕಿಲ್ಲ, ಉಪ್ಪು ರುಚಿಗೆ ತಕ್ಕಂಗೆ ಹಾಕ್ಬಿಟ್ಟು ಸ್ವಲ್ಪ ಮಸಾಲ, ಜಾಸ್ತಿ ಎಲ್ಲ ಮಸಾಲ ಮಸಾಲ ಹಾಕ್ಬಾರ್ದು, ಸಿಂಪಲಾಗಿ ಇರಬೇಕು. ನಾವು ಎಷ್ಟು ಮೊಟ್ಟೆ ಹಾಕ್ತೀವಿ, ಎಷ್ಟು ರೈಸಿಗೆ ಹಿಟ್ಟು ಹಾಕ್ತೀವಿ, ಎಷ್ಟು ಜನಕ್ಕೆ ಬೇಕೋ ಅಷ್ಟು ಜನಕ್ಕೆ ಮಾತ್ರ ಅದ್ರ ತಕ್ಕಂಗೆ ಹಾಕಬೇಕು. ಸ್ವಲ್ಪ ಹಂಗೆ ನೋಡಿ, ಈ ಥರ ಎಲ್ಲ ಪೀಸ್ ಪೀಸ್ ಥರ ಕಾಣಿಸ್ಬೇಕು.
ಹ್ಞೂ,
ಈ ಥರ ಮೊಟ್ಟೆ ಪೀಸ್ ಪೀಸ್ ಥರ ಆದಮೇಲೆ ನಾವು ರೈಸ್ನ ಹಾಕ್ಕೋಬೇಕು.
ಅಲ್ಲಿ ಅಷ್ಟ ಮಾಡು. ಹಾಂ, ಆಫ್ ಮಾಡು.
ಮೇಲೆ ಸ್ವಲ್ಪ ಉಪ್ಪು, ಆಮೇಲೆ ಸ್ವಲ್ಪ ಮಸಾಲ ಈ ಥರ ಹಾಕ್ಕೊಂಡ್ಬಿಟ್ಟು
ಹ್ಞೂ, ಆಫ್ ಮಾಡು.
ಈ ಥರ ಎಲ್ಲ ಮಸಾಲೆ ಬಿಟ್ಟು ಹಾಕ್ಕೊಂಡು ಆಮೇಲೆ ಕಲಿಸ್ತಾ ಹೋಗ್ಬೇಕು ನಾವು ಈ ಥರ.
ಬಾಳು ಬೆಳಗೊಂದಿ ನ್ಯೂ ಸಾಂಗ್ ಕರೀನಾ ಇಟ್ಟು ಬಿಟ್ಟಳು.
ನಾನು ಆಗಲೇ ಮೊಟ್ಟೆ ಒಡೆದ ತಕ್ಷಣವೇ ಏನಕ್ಕೆ ಕಲಿಸ್ಬಾರ್ದು ಅಂದರೆ, ಈ ಥರ ಮೊಟ್ಟೆ ಒಡೆದ್ಬಿಟ್ಟು ಕಲಿಸ್ಬಿಟ್ರೆ ಈ ಥರ ರೈಸಲ್ಲಿ ಮೊಟ್ಟೆ ಮೊಟ್ಟೆ ಥರ ಆ ಥರ ಪೀಸ್ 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 ಕಾಣಲ್ಲ, ಮತ್ತು ತಿನ್ನಬೇಕಾದ್ರೂ ಅದು ನಮಗೆ ಸಿಗಲ್ಲ.
ಹಾಂ, ಆಫ್ ಮಾಡು.
ಇವಾಗ ಸ್ವಲ್ಪ ಮೊಟ್ಟೆ ಒಡೆದ್ಬಿಟ್ಟು ಒಂದು ನಿಮಿಷ 2 ನಿಮಿಷ ತಡೆದ್ರೆ ಅದು ಡ್ರೈ ಆದಂಗೆ ಆಗುತ್ತಲ್ಲ, ಆವಾಗ ನಾವು ಮಿಕ್ಸಪ್ ಮಾಡಿದರೆ ಆ ಪೀಸ್ ಪೀಸ್ ಥರ ಸಿಗುತ್ತೆ.
ಆಫ್ ಮಾಡು.
ವಾ ಮಲಯಾಳಕ್ಕೆ ಬೆಳಕಿಂದು.
ನೋಡಿ, ಮನೆಯಲ್ಲಿ ಸಿಂಪಲ್ಲಾಗಿ ಈ ಥರ ಎಗ್ ರೈಸ್ ಮಾಡ್ಕೊಂಬಿಡೋದು. ಇನ್ನೊಬ್ಬರು ಬೇರೆ ಬೇರೆ ಶೈಲಿಯಲ್ಲಿ ಮಾಡ್ತಾರೆ,
ಆಫ್ ಮಾಡು.
ನಮಗೆ ಹೆಂಗೆ ಬರುತ್ತೋ ಆ ಥರ ಮಾಡಿದ್ದೀವಿ. ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ.
ಮುಕ್ತಾಯ. ನೋಡಿ. ನೋಡಿ, ಈ ಥರ ಸಿಂಪಲಾಗಿ ಎಗ್ ರೈಸ್ ಮುಗಿದೋಯ್ತು.
ಹಾಂ, ಚಲೋ ಮಾಡು.
ಇನ್ನು ಇವಾಗ ಸ್ಟಾರ್ಟು. ನಮ್ಮ ದೋಸ್ತ ಯಾವುದೋ ಸಾಂಗ್ ಹಚ್ತಾನಂತ ಕೇಳಂಬರ್ರಿ.
ಹುಡುಗಿ ನನ್ನ ನೋಡಿ ಅಳಬ್ಯಾಡ ಓಡಿ, ಒಪ್ಪಾರೆ ನೋಡಿ ಬೇಡ ಗೋಡಿ ಹುಡುಗಿ ನೋಡಿ. ಕುರಿಯ ಬಣ್ಣಿನಾಗೆ ನನ್ನ ಹುಡುಗಿ, ಕರಿಕುರಿಯ ಕಣ್ಣಿನಾಗೆ ನನ್ನ ಹುಡುಗಿ, ಮಸುಕುರಿ ಮೂಗಿನಾಗೆ ನಾಜುಕಿ ನೋಡಕ್ಕೆ ನನ್ನ ಹುಡುಗಿ,
ಊಟ ಮಾಡ್ರ ಮಗ, ಆಮೇಲೆ ನೀ ಬೇಕಾದ ಸಾಂಗ್ ಹಚ್ಚನಂತ. ಈಗ ಜಾನಪದ ಹಚ್ಕೊಂಡು ಊಟ ಮಾಡೋಣ. ಹ್ಞೂ, ಸಾಕು, ಜಾನಪದ ಹಚ್ಚ ನೀ ಈಗ. ಮಗ, ನೀ ಟೇಸ್ಟ್ ಮಾಡಿ ನೋಡ.
ಟೇಸ್ಟ್ ಮಾಡ.
ಇಂಥ ಪುಂಗಿ ಗಿರಾಕಿಗಳನ್ನ ಅದೆಷ್ಟು ನೋಡ್ಬಿಟ್ಟಿದ್ದೀನೋ ನಾನು.
ಆದ್ರೆ ನನ್ನ ಲಿಂಕ್ ಎಷ್ಟು ದೊಡ್ಡದು ಅಂತ
ಅದು ಎಷ್ಟು.
ಮಗ, ನೀಂದ ಬೇಬಿ.
ನೀನು ತಿನ್ನೋ ನಗಪ್ಪ.
ಹೆಂಗದ ಮಗ?
ಇವನ್ ಯಾರು ಹೇಳ?
ಗೊತ್ತು ಬುಡ್ಲ.
ಅದೇ ಯಾರು ಹೇಳ?
ನಮ್ ಸಿದ್ದರಾಮಯ್ಯ ಅಲ್ವೇನ?
ಇಡೀ ಉಳ್ಳಾಗಡ್ಡಿ ತಿನ್ ತಗ ನೀ ಹಿಡ್ಕ.
ಏ ಮಗ, ನಿಂಗೆ ಯಾಕ? ನೀ ಸಿಂಗಲ್ ಇದೀನಿ, ಬೇಡ.
ಏನೋ ಬುಸುಡೆ ಮಗಣ.
ಎಲ್ಲ ಕೇಳಿದೆ, ಮಸ್ತಾಗೈತಂತ. ಈ ಮತ್ತೆ ಇನ್ನೊಂದು ವಿಡಿಯೋದಾಗ ಸಿಗ್ತೀನಿ. ಬಾಯ್ ಗೆಳೆಯರೇ, ಬಾಯ್ ಹೇಳೋ ಮಗ. Love you so much, bye. <laughs>